ಕೋಲಾರದಲ್ಲಿ ಮಾನವ ಕುಲವೇ ತಲೆ ತಗ್ಗಿಸುವ ಘಟನೆ ನಡೆದಿದೆ. ದಣಿವಾರಿಸಿಕೊಳ್ಳಲು ರಸ್ತೆ ಬದಿ ಕುಳಿತಿದ್ದ 76 ವರ್ಷದ ವೃದ್ಧೆಯನ್ನ ಹೊತ್ತೊಯ್ದ ಕಾಮುಕ ಅತ್ಯಾಚಾರ ಎಸಗಿ ಕೊಲೆಗೈದಿದ್ದಾನೆ. ಪೈಶಾಚಿಕ ಕೃತ್ಯ ಎಸಗಿದ ನಂತರ ಕಾಮುಕ ಅದೇ ಘಟನಾ ಸ್ಥಳಕ್ಕೆ ಭೇಟಿ ನೀಡಿದಾಗ ಪೊಲೀಸರು ಬಂಧಿಸಿದ್ದಾರೆ. Kolar ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದಲ್ಲಿ ಸೋಮವಾರ ಸಂಜೆ 4 ಗಂಟೆ ವೇಳೆಗೆ ಶ್ರೀನಿವಾಸಪುರ ಪಟ್ಟಣದ ಮುಳಬಾಗಿಲು ರಸ್ತೆಯ ಸಂತೆ ಮೈದಾನದ ಬಳಿಯ ಖಾಸಗಿ ಜಮೀನಲ್ಲಿ ವೃದ್ಧೆಯೊಬ್ಬಳ ಶವ ಪತ್ತೆಯಾಗಿದೆ. ವಿಷಯ ತಿಳಿದು ಸ್ಥಳಕ್ಕೆ ಬಂದ ಶ್ರೀನಿವಾಸಪುರ ಪೊಲೀಸರು ಪರಿಶೀಲನೆ ನಡೆಸಿದ ವೇಳೆ ವೃದ್ಧೆಯನ್ನ ಯಾರೋ ಅತ್ಯಾಚಾರ ಮಾಡಿ ಕೊಲೆ ಮಾಡಿರುವ ವಿಷಯ ಮೇಲ್ನೋಟಕ್ಕೆ ತಿಳಿದು ಬಂದಿದೆ. ಇನ್ನು ಕೊಲೆಯಾದ ಮಹಿಳೆ ಶ್ರೀನಿವಾಸಪುರ ತಾಲೂಕಿನ HG Hosur ಗ್ರಾಮದ ಲಕ್ಷ್ಮೀದೇವಮ್ಮ ಎಂದು ತಿಳಿದು ಬಂದಿದೆ. ಲಕ್ಷ್ಮೀದೇವಮ್ಮ ಶುಕ್ರವಾರ ಶ್ರೀನಿವಾಸಪುರದಲ್ಲಿನ ಚರ್ಚ್ಗೆ ಹೋಗಿ ಬರುವುದಾಗಿ ಹೇಳಿ ಬಂದಿದ್ದಾಕೆ 3 ದಿನ ಶ್ರೀನಿವಾಸಪುರದಲ್ಲೇ ಇದ್ದು ಸೋಮವಾರ ಸಂಜೆ ಮರಳಿ ಗ್ರಾಮಕ್ಕೆ ವಾಪಸ್ಸಾಗಲು ಬಸ್ಗಾಗಿ ಕಾದು ಕುಳಿತಿದ್ರು. ಆ ವೇಳೆ ಬಂದ ವ್ಯಕ್ತಿಯೊಬ್ಬ ಆಕೆಯನ್ನ ಹೊತ್ತೊಯ್ದು ಆಕೆಯನ್ನ ಅತ್ಯಾಚಾರ ಮಾಡಿ ನಂತರ ಕುತ್ತಿಗೆ ಹಿಸುಕಿ ಕೊಲೆ ಮಾಡಿ ಪರಾರಿಯಾಗಿದ್ದ. ಸ್ಥಳಕ್ಕೆ ಬಂದ ಪೊಲೀಸರು ಅಲ್ಲೇ ಇದ್ದ ಅಂಗಡಿಯೊಂದರ ಸಿಸಿಟಿವಿ ಪರಿಶೀಲನೆ ಮಾಡಲಾಗಿ ದುರುಳರ ಕೃತ್ಯ ಬಯಲಾಗಿದೆ. ಈ ವೇಳೆ ಕಾರ್ಯಪ್ರವೃತ್ತರಾದ ಪೊಲೀಸರು ಆರೋಪಿ ಗಫರ್ಖಾನ್ ಮೊಹಲಾದ್ ಬಾಬಾಜಾನ್ ಬಂಧಿಸಿದ್ದಾರೆ. ಸದ್ಯ ವಿಕೃತ ಮನಸ್ಸಿನ ಮೃಗರೂಪಿಯನ್ನ ಪೊಲೀಸರು ಬಂಧಿಸಿ ವಿಚಾರಣೆ ನಡೆಸಿದ ವೇಳೆ ಆರೋಪಿ ಆಕೆಯ ಮೇಲೆ ಅತ್ಯಾಚಾರ ಮಾಡಿ ಆಕೆಯ ಬಳಿಯಿದ್ದ 15,000 ಹಣವನ್ನ ದೋಚಿರುವುದಾಗಿ ಒಪ್ಪಿಕೊಂಡಿದ್ದಾನೆ. ಕೊಲೆಯಾದ ವೃದ್ಧೆ ಲಕ್ಷ್ಮೀದೇವಮ್ಮರ ಮರಣೋತ್ತರ ಪರೀಕ್ಷೆಯನ್ನ Kolar ಜಿಲ್ಲಾ ಆಸ್ಪತ್ರೆಯ ಶವಾಗಾರದಲ್ಲಿ ನಡೆಸಿ ಶವವನ್ನ ಲಕ್ಷ್ಮೀದೇವಮ್ಮ ಸಂಬಂಧಿಕರಿಗೆ ಹಸ್ತಾಂತರಿಸಲಾಗಿದೆ.
3 ದಿವಸ ಸರ್ ಚರ್ಚ್ಗೆ ಹೋಗ್ಬೇಕಂತ ಕ್ರಿಶ್ಚಿಯನ್ಸ್ಗೆ ಸೇರಿದ್ರು. ಚರ್ಚ್ಗೆ ಹೋಗ್ಬೇಕಂತ ಬಂದು ಸರ್ ನಮ್ಮ ಅಜ್ಜಿ ಚರ್ಚು ಕ್ರಿಶ್ಚಿಯನ್ಸ್ಗೆ ಸೇರಿದ್ದಾಳೆ. ಚರ್ಚ್ಗೂ ಹ್ಞೂ ಸರ್ ಕನ್ವರ್ಟ್ ಆಗಿದ್ದಾರೆ. ಹೋಗಿ ಬನ್ನಿ ಸರ್, ನೋಡಿದ್ರೆ ಮತ್ತೆ ನಮಗೆ ಗೊತ್ತಿಲ್ಲ, ನಮಗೆ ಗೊತ್ತಿರೋರು ಫೋನ್ ಮಾಡಿದ್ರು ಸರ್. ಹೋಗಿ ನೋಡಿದರೆ ರೇಪ್ ಆ್ಯಂಡ್ ಮರ್ಡ್ರ್ ಆಗಿದೆ ಸರ್. ನಿಜವಾಗ್ಲೂ ಅಷ್ಟು ಇದುವಾಗಿ ಮಾಡಿದ್ದಾನೆ ಸರ್, ಕಚೇವಾಗಿ ಮಾಡಿದ್ದಾನೆ ಸರ್ ಅವನು. ಸರ್ ನಿನ್ನೆ ಸರ್ ಆಗಿರೋದು 4 ಗಂಟೆಯಲ್ಲಿ ನೈಟಲ್ಲಿ ಸರ್. ಇಲ್ಲ ಸರ್, ಭಾನುವಾರ ಭಾನುವಾರ ಒಂದೊಂದು ದಿವಸ ಹೋಗ್ತಾಯಿದ್ರು ಸರ್. ಭಾನುವಾರ ಈ ಥರ ಶನಿವಾರ ಅಲ್ಲಿಗೆ ಹೋಗ್ಬಿಟ್ಟು ಬರ್ತಾಯಿದ್ರು ಸರ್. ಅಮ್ಮನು ಎಲ್ಲೂ ಹೋಗ್ತಾ ಇಲ್ಲ, ಅಲ್ಲಿ ಹೋಗಿ ಡೈಲಿ ಹೋಗಿ ಬರ್ತಾಯಿದ್ಲು, ಅವಾಗ ಹೋಗಿ ಬರ್ತಾಯಿದ್ರು ಸರ್. ಈ ಥರನೇ ಮಿಸ್ಸಿಂಗ್ ಈ ಥರ ಆಗಿದೆ ಸರ್ ನಮ್ಮ ಅಜ್ಜಿ. ಕಂಪ್ಲೇಂಟ್ ಅಂದರೆ ಚರ್ಚ್ಗೆ ಹೋಗಿ ಬರ್ತಾಯಿಲ್ಲ ಸರ್ ಡೈಲಿ. ಅಮ್ಮನು ಈ ಥರ ಫಸ್ಟ್ ಟೈಮ್ ಎಲ್ಲ ಪದೇ ಹೋಗಿ ಬರ್ತಾಯಿಲ್ಲ ಸರ್ ನಮ್ಮ ಅಜ್ಜಿ, ಎಲ್ಲಿ ಹೋಗ್ತಾ ಇಲ್ಲ, ಬರ್ತಾಯಿದ್ಲು. ಸರ್ ಆ ಘಟನೆ ಆಗಿದ್ದು ನಿಜ ಸರ್. ಅವ್ನು ಮಾತ್ರ ಬಿಡಬಾರ್ದು ಸರ್, ಅವನಿಗೆ ಉರ್ ಶಿಕ್ಷೆ ಬೀಳ್ಬೇಕು ಸರ್. ಇಲ್ಲ ಸೂಟ್ ಔಟ್ ಮಾಡಬೇಕು ಅವನು, ಜೈಲಲ್ಲೇ ಸೂಟ್ ಔಟ್ ಮಾಡ್ಬೇಕು ಸರ್ ಅವನಿಗೆ. ನಮ್ಗೆ ಅಷ್ಟು ಹೊಟ್ಟೆ ಉರಿತೈತೆ ಸರ್ ನಿಜವಾಗ್ಲೂ. ಅಲ್ಲ ಸರ್, 80 ವರ್ಷ ಅಜ್ಜಿನ ಈ ಥರ ಮಾಡಿದ್ದಾನೆ ಅಂದರೆ ಏನಕ್ಕೆ ಸರ್ ನಮ್ಮಂಥವ್ರೆಲ್ಲ ಭೂಮಿ ಮೇಲೆ ಇದೆ ಸರ್? ಅಂಥವ್ರನ್ನ ಏನು ಸರ್ ಸೂಟ್ ಔಟ್ ಅಲ್ಲೇ ಮಾಡಿಬಿಡ್ಬೇಕು ಸರ್ ಅವನ್ನ, ಸ್ಪಾಟೆಲ್ಲ ಮಾಡಬೇಕು ಅಂಥವ್ರನ್ನ. ಅಲ್ಲ ಸರ್, ಚಿಕ್ಕ ಮಕ್ಕಳು ಎಲ್ಲ ಮಕ್ಳು ಇದ್ರೆ ಕೂಡ ಅವ್ನು ಬಿಡ್ತಾಯಿಲ್ಲ ಸರ್. ಅವನು ಫುಲ್ಲು ಗಾಂಜಾ ಸೊಲ್ಯೂಷನ್ ಎಲ್ಲ ಹೊಡಿತಾನೆ ಅಂತ ಅವನು ಫುಲ್ಲು ಫೀವರ್ ಸರ್ ಅವನು ನಿಜವಾಗ್ಲೂ. ಅಲ್ಲ ಸರ್, 80 ವರ್ಷ ಅಜ್ಜಿನ ಈ ಥರ ಮಾಡಿದ್ದಾನೆ ಅಂದರೆ ಪ್ರಪಂಚದಲ್ಲಿ ನಾವೇನು ಸರ್ ಜೀವನ ಮಾಡೋದು ಸರ್? ಈ ಥರ ಮಾಡಿದ್ದಾನೆ ಅಂದರೆ ಏನು ಸರ್ ಮಾಡೋದು ಹೋಗ್ಲಿ ನಾವು ಸರ್? ಶಿಕ್ಷೆ ಬೀಳೇ ಬೀಳ್ಬೇಕು ಸರ್ ಅವನಿಗೆ. ಶಿಕ್ಷೆ ಮಾತ್ರ ಬೀಳಿಲ್ಲ ಅಂದರೆ ನನ್ಗೆ ಮಾತ್ರ ಹೊಟ್ಟೆಯಲ್ಲಿ ಇದಾಗಲ್ಲ ಸರ್ ನನಗೆ. ಅವನಿಗೆ ಬೀಳ್ಬೇಕು, ಶಿಕ್ಷೆ ಬೀಳ್ಬೇಕು ಸರ್ ಅವನಿಗೆ. ಸರ್ ಕಾಸು 15,000 ಇತ್ತು, ಲೆಕ್ಕ ಮಾಡ್ಕೊಂಡಿದ್ದಾನೆ ಅವನು. ಲೆಕ್ಕ ಮಾಡಿಕೊಂಡು ಜೋಬಲ್ಲಿ ಇಟ್ಕೊಂಡು ಸರ್.
ಶ್ರೀನಿವಾಸಪುರ ಠಾಣಾ ವ್ಯಾಪ್ತಿಯಲ್ಲಿ ಬರುವ ಮುಳುಬಾಗ್ಲು ವೃತ್ತದ ಹತ್ರ ನಿನ್ನೆ ಒಂದು ವೃದ್ಧೆಯ ಕೊಲೆ ನಡೆದಿದೆ. ಈ ಒಂದು ಘಟನೆಯಲ್ಲಿ ಆರೋಪಿ ಬಂದ್ಬಿಟ್ಟು ಬಾಬಾ ಸನ್ ಆಫ್ ನನ್ನು ಸಾಬ್ ಅಂತ. ಅವನು ಮೂಲತಃ ಅಲ್ಲೇ ಶ್ರೀನಿವಾಸಪುರದವನೇ ಅವನು. ಈ ಒಂದು ಕೇಸಲ್ಲಿ ಅವನು ಈ ವೃದ್ಧೆಯನ್ನ ಬೇರೆ ಜಾಗಕ್ಕೆ ಕರ್ಕೊಂಡು ಹೋಗಿ ಅಲ್ಲಿ ಅವನು ಫಸ್ಟು ಅಸಾಲ್ಟ್ ಮಾಡಿ, ನಂತರ ಸೆಕ್ಷುಯಲ್ ಅಸಾಲ್ಟ್ ಮಾಡಿ, ನಂತರ ಅವನು ಈ ಒಂದು ವೃದ್ಧೆಯನ್ನ ಮರ್ಡರ್ ಮಾಡಿದ್ದಾನೆ. ಈ ಒಂದು ಕೇಸಲ್ಲಿ ಆಲ್ರೆಡಿ ನಾವು ಆರೋಪಿಯನ್ನ ಅರೆಸ್ಟ್ ಮಾಡಿ ಅವನ್ನ ನಾವು JCಗೆ ಕಳಿಸ್ಕೊಟ್ಟಿದ್ದೀವಿ. ಫಸ್ಟು ಇದು ಏನು ಒಂದು ಕೇಸ್ ಇತ್ತು, ಅದು ಅವನು ಆ ವೃದ್ಧೆಯ ಬ್ಯಾಗನ್ನು ಮೊದಲನೇದಾಗಿ ಅವನು ಚೆಕ್ ಮಾಡ್ತಾನೆ.
ಒಟ್ಟಾರೆ ಇಳಿ ವಯಸ್ಸಿನ ಕಾಲದಲ್ಲಿ ತನಗೆ ಬರುತ್ತಿದ್ದ ಪೆನ್ಷನ್ನಲ್ಲಿ ಜೀವನ ನಡೆಸಿಕೊಂಡಿದ್ದ ವೃದ್ಧೆಯ ಮೇಲೆ ಎರಗಿದ ಕಾಮುಕ ಬಾಬಾಜಾನ್ ಹೀನ ಕೃತ್ಯ ಎಸಗಿ ಬಳಿಕ ಕತ್ತು ಹಿಸುಕಿ ಕೊಲೆಗೈದಿದ್ದಾನೆ ಎನ್ನಲಾಗಿದ್ದು, ಶ್ರೀನಿವಾಸಪುರ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ವಿಚಾರಣೆ ಮುಂದುವರೆಸಿದ್ದು, ಆರೋಪಿಗೆ ಕಠಿಣ ಶಿಕ್ಷೆಯಾಗುವಂತೆ ಮೃತರ ಸಂಬಂಧಿಕರು, ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ಹರ್ಷವರ್ಧನ್, ಅಮೋಘ್ ಟಿವಿ, Kolar.